ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ RRB Group D ರಿಸಲ್ಟಿಗೆ ಸಂಬಂಧಪಟ್ಟ ಹಾಗೆ RRB Group ಡಿಯ ಮಾಸ್ಟರ್ ಕ್ವಶನ್ ಪೇಪರ್, ನೀವು ಎಕ್ಸಾಮಲ್ಲಿ ಅಟೆಂಡ್ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ ಇರ್ಬೋದು, ನಿಮ್ಮ ಎಕ್ಸಾಮ್ನ ರಿಸಲ್ಟ್ ಇರ್ಬೋದು, ಅಂದರೆ ನೀವು ಎಕ್ಸಾಮಲ್ಲಿ ಪಡ್ಕೊಂಡಿರೋ ರಾ ಅಂಕಗಳನ್ನು ಯಾವ ರೀತಿ ನೋಡೋದು ಮತ್ತು ನಾರ್ಮಲೈಸ್ ಅಂಕಗಳನ್ನು ಯಾವ ರೀತಿ ನೋಡೋದು, ಯಾವ ರೀತಿ ನಾರ್ಮಲೈಸೇಷನ್ ಮಾಡಲಾಗಿದೆ, ಕಂಪ್ಲೀಟ್ ರಿಪೋರ್ಟ್ ಜೊತೆಗೆ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು, ಡೌನ್ಲೋಡ್ ಮಾಡ್ಕೊಂಡು PDFನ್ನು ಫೈಲಲ್ಲಿ ಯಾವ ರೀತಿ ಸೇವ್ ಮಾಡ್ಕೊಳ್ಳೋದು ಅನ್ನೋದರ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ. ಮೊಟ್ಟ ಮೊದಲನೇದಾಗಿ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದ ಟೈಟಲ್ ಬಾರ್ ಇದೆಯಲ್ಲ, ಈ ಟೈಟಲ್ ಬಾರನ್ನು ಈ ವಿಡಿಯೋದ ಟೈಟಲ್ ಬಾರ್ ಇಲ್ಲಿ ಕಾಣ್ತಾ ಇದೆ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಒಂದು ಲಿಂಕ್ ಕಾಣುತ್ತೆ. ಪ್ರಶ್ನೆ ಪತ್ರಿಕೆಯನ್ನು ನೋಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಒಂದು ಲಿಂಕ್ ಕಾಣ್ತಾ ಇದೆ ಇಲ್ಲಿ ನಿಮಗೆ. ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಬ್ರೌಸರಲ್ಲಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಬ್ರೌಸರ್ ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ಲಾಗಿನ್, ನಿಮ್ಮ ಕ್ವಶನ್ ಪೇಪರ್ಸನ್ನು ನೋಡ್ಕೊಳ್ಳೋದಕ್ಕೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇದೆಯಲ್ಲ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ಒಂದ್ಸಲ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಿದ್ಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸದ್ಯಕ್ಕೆ ನಾನು ನನ್ನದೇ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡ್ತೇನೆ. ಸೊ ಒಂದ್ಸಲ ಡೀಟೇಲ್ಸನ್ನು ಎಂಟ್ರಿ ಮಾಡಿ ನೀವು ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. Short listing status for PT ಅಂತ, ಅಂದರೆ ಮುಂದಿನ ಹಂತಕ್ಕೆ ಆಯ್ಕೆಯಾಗಿರೋದ್ರ ಬಗ್ಗೆ ಮೊದಲನೇದರಲ್ಲಿ ತಿಳಿಸ್ಕೊಡ್ತಾರೆ. ಅಪ್ಲೈಡ್ RRB ಯಾವುದು RRBಗೆ ಅಪ್ಲೈ ಮಾಡಿದ್ದಾರೆ, ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಏನು, ನಿಮ್ಮ ರೋಲ್ ನಂಬರ್ ಏನು, ನಿಮ್ಮ ಹೆಸರು, ಜೊತೆಗೆ ನೀವು ಪರೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿದ್ದೀರಾ 100 ಪ್ರಶ್ನೆಗಳಲ್ಲಿ. ಈಗ ನನ್ನ ಉದಾಹರಣೆ ನಾನು ಕೊಡೋದಾದ್ರೆ 74ನ್ನು ಅಟೆಂಡ್ ಮಾಡಿದ್ದೀನಿ. 52 ಸರಿಯಾದಂಥ ಉತ್ತರಗಳು, 22 ತಪ್ಪಾದಂಥ ಉತ್ತರಗಳು. Total number of questions ignored, ignore ಮಾಡಿರ್ತಕ್ಕಂಥ ಕ್ವಶನ್ಗಳು 3. ಈ ಒಂದು ಇಗ್ನೋರ್ ಮಾಡಿದಂಥ ಪ್ರಶ್ನೆಗಳಿಗೆ ಅಂಕಗಳನ್ನು ಸೇರಿಸ್ಕೋತಾರೆ. ಟೋಟಲ್ ವ್ಯಾಲಿಡ್ ಕ್ವಶನ್ಸ್ ಅಲ್ಲಿಗೆ ಲೆಕ್ಕಾಚಾರದಲ್ಲಿ ಒಟ್ಟು 97 ವ್ಯಾಲಿಡ್ ಕ್ವಶನ್ಸ್ ಆಯಿತು. Raw marks out of total valid questions, ಒಟ್ಟು ರಾ ಮಾರ್ಕ್ಸ್ 44.666. Pro rated marks out of 100, ಈ ಇಗ್ನೋರ್ ಮಾಡಿರೋ ಕ್ವಶನ್ಸ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಸೇರಿಸ್ಕೊಂಡ್ರೆ 46.06. ಜೊತೆಗೆ ನಾರ್ಮಲೈಸ್ ಆದಮೇಲೆ ಈ ಒಂದು ಅಂಕ 55.78. ಸೊ PETಗೆ ಸೆಲೆಕ್ಟ್ ಆಗಿದ್ರೆ ಎಸ್ ಅಂತಿರುತ್ತೆ, ಸೆಲೆಕ್ಟ್ ಆಗಿಲ್ಲ ಅಂದರೆ ನೋ ಅಂತ ಇರುತ್ತೆ. ಸೊ ಕಟ್ ಆಫ್ ಮೇಲೆ ಈ ಒಂದು ಎಸ್ ಅಥವಾ ನೋ ಅನ್ನೋದು ನಿಮಗೆ ಡಿಸೈಡ್ ಆಗುತ್ತೆ. ಇನ್ನು ಪಕ್ಕದಲ್ಲಿ ನೀವು ಮತ್ತೊಂದನ್ನು ನೋಡ್ಬೋದು, ಕ್ಯಾಂಡಿಡೇಟ್ ರೆಸ್ಪಾನ್ಸ್ ಅಂತ ಕಾಣ್ತಾ ಇದೆ ನಿಮಗೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು, ಅಥವಾ ಆಲ್ ಅಂತ ಕಾಣ್ತಾ ಇದೆ. ಇಲ್ಲಿ ಮಾಸ್ಟರ್ ಕ್ವಶನ್ ಪೇಪರ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಯಾಂಡಿಡೇಟ್ ರೆಸ್ಪಾನ್ಸ್ ಅಂತ ಇದೆ, ಅದ್ರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಯಾಂಡಿಡೇಟ್ ರೆಸ್ಪಾನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ಪ್ರಿಂಟ್ ಟ್ಯಾಬ್ ಅಂತ ಕಾಣುತ್ತೆ. ನಿಮ್ಮ ಮೊಬೈಲಲ್ಲಿ, ನಾನು ಮೊಬೈಲಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸಾಮಾನ್ಯವಾಗಿ ಎಲ್ಲರೂ ಮೊಬೈಲಲ್ಲಿ ಯೂಸ್ ಮಾಡೋದ್ರಿಂದ to download the question paper response sheet click here ಅಂತಿದೆ, ಇದ್ರ ಮೇಲೆ ನೀವು ಒಂದ್ಸಲ ಕ್ಲಿಕ್ ಮಾಡಿ.
ಒಂದ್ಸಲ ನೀವು ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲನೇದಾಗಿ ನಿಮ್ಮ ಡೀಟೇಲ್ಸ್ ಇರುತ್ತೆ, ನೀವು ಪಾರ್ಟಿಸಿಪೇಷನ್ ಮಾಡಿರೋ ID, ನಿಮ್ಮ ನೇಮ್, ಸೆಂಟರ್, ಯಾವ ಸೆಂಟ್ರಲ್ಲಿ ಎಕ್ಸಾಮ್ನ ಅಟೆಂಡ್ ಮಾಡಿದ್ರಿ, ಜೊತೆಗೆ ಯಾವ ದಿನಾಂಕದಂದು ನಿಮಗೆ ಪರೀಕ್ಷೆ ನಡೆದಿತ್ತು, ಯಾವ ಶಿಫ್ಟಲ್ಲಿ ಪರೀಕ್ಷೆ ನಡೆದಿತ್ತು, ಸಬ್ಜೆಕ್ಟು, ಅದಾದಮೇಲೆ ಪ್ರಶ್ನೆ ಪತ್ರಿಕೆ, ನಿಮ್ಮ ಪ್ರಶ್ನೆ, ಅದಕ್ಕೆ ಸರಿಯಾದಂಥ ಉತ್ತರವನ್ನು ಗ್ರೀನ್ ಮಾರ್ಕಲ್ಲಿ ಇಲ್ಲಿ ಕೊಟ್ಟಿರ್ತಾರೆ. ಜೊತೆಗೆ ನಿಮ್ಮ ರೆಸ್ಪಾನ್ಸ್ ಏನು, ನೀವೇನು ಚೂಸ್ ಮಾಡಿದ್ರಿ ಅನ್ನೋದನ್ನ ಇಲ್ಲಿ ಕೊಟ್ಟಿರ್ತಾರೆ. ಈ ರೀತಿಯಾಗಿ ನಿಮ್ಮ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು, ಕಳೆದ ಬಾರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿಲ್ಲ ಅಂತ ಭಾಳ ಜನ ಕಮೆಂಟ್ ಮಾಡಿದ್ರಿ, ಅವರೆಲ್ಲ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಹೋಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯನ್ನು ಒಂದು ಸಲ ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ನೀವು ಎಷ್ಟು ಪ್ರಶ್ನೆಗಳನ್ನ ಅಟೆಂಡ್ ಮಾಡಿದ್ದೀರಾ, ಕಂಪ್ಲೀಟಾಗಿ 100 ಕ್ವಶನ್ಸ್ನ ಪ್ರಶ್ನೆ ಪತ್ರಿಕೆ ನಿಮಗೆ ಪೂರ್ತಿಯಾಗಿ ಇದರಲ್ಲಿ ಇರುತ್ತೆ. ನೀವು ಇದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಮೇಲ್ಗಡೆ ಇಂಟರ್ಫೇಸಲ್ಲಿ ನಿಮಗೆ ಪ್ರಿಂಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಮೊಬೈಲಲ್ಲಿ ನೀವು ಪ್ರಿಂಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸೇವ್ ಆ್ಯಸ್ PDF ಅಂತ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ಇಲ್ಲಿ PDF ಅಂತ ಏನು ಕಾಣ್ತಾ ಇದೆ ಅದರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಡ್ರೈವಲ್ಲಿ ಅಥವಾ ನಿಮ್ಮ ಮೊಬೈಲ್ನ ಸ್ಟೋರೇಜಲ್ಲಿ ಅದನ್ನು ಸೇವ್ ಮಾಡ್ಕೋಬೋದು. ಸೇವ್ ಅಂತ ಕ್ಲಿಕ್ ಮಾಡಿದ್ರೆ ಸೇವ್ ಆಗುತ್ತೆ. ಒಂದು ಸಲ ಸೇವ್ ಮಾಡಿಕೊಂಡ್ರೆ PDF ಫಾರ್ಮೇಟಲ್ಲಿ ನಿಮಗೆ ಸಿಗುತ್ತೆ, ಅದನ್ನು ನೀವು ಚೆಕ್ ಮಾಡ್ಬೋದು. ನಿಮಗೇನಾದರೂ ಈ ಪ್ರಶ್ನೆ ಪತ್ರಿಕೆ ಅವಶ್ಯಕತೆ ಇದೆ, ಇದನ್ನು ಬಿಡಿಸ್ಬೇಕು ಅಂತ ಹೇಳಿದ್ರೆ ನನಗೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಎಲ್ಲ 100 ಪ್ರಶ್ನೆಗಳನ್ನು ನಾನು ಬಿಡಿಸ್ಕೊಡ್ತೇನೆ. ಸೊ ಈ ಮಾಹಿತಿ ನಿಮಗೆ ಏನಾದ್ರು ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ SBK Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾರ್ಯಾರು ಅಂಕಗಳನ್ನು ಚೆಕ್ ಮಾಡ್ಬೇಕು ಅವರೆಲ್ಲ ಒಂದ್ಸಲ ಚೆಕ್ ಮಾಡ್ಕೊಬಿಡಿ.